Hi guys, welcome to my YouTube channel guys. ಎಲ್ಲರೂ ಹೇಗಿದ್ದೀರಾ? Suman Kannadiga ಸುಸ್ವಾಗತ. ಇವತ್ತು ಎಲ್ಲಿಗೆ ಹೋಗ್ತೀನಿ ಅಂದರೆ ಸ್ವಲ್ಪ ಆಚೆ ಹೋಗ್ತಾ ಇದ್ದೀನಿ ಗೈಸ್. ಏನಕ್ಕೆ ಅಂದರೆ ನಮ್ಮ ಇವತ್ತು ಭಾನುವಾರ ಗೈಸ್, ಅದಕ್ಕೆ ಫೇಶಿಯಲ್ ಮಾಡ್ಕೋಗ್ತೀವಿ. ಫೇಶಿಯಲ್ ಕಾರಣ ಏನು ಅಂದರೆ ನಮ್ಮ ಚಿಕ್ಕಿ ಬಂದಿದ್ದಾರೆ ಊರಿಂದ, ಅದಕ್ಕೆ ಯಾರ್ಯಾರು ಹೋಗ್ತೀವಿ ಅಂದರೆ ನಾನು ಮತ್ತು ನಮ್ಮ ಅಮ್ಮ ಹೋಗ್ತಾ ಇದ್ದೀವಿ ಚಿಕನ್ ತರೋಕ್ಕೆ. ಸ್ವಲ್ಪ ಅಂದರೆ ನಮ್ಮ ಕೆಲಸ ಏನಂದರೆ ಸ್ವಲ್ಪ ಅಂಗಡಿಯ ಐಟಮ್ಸ್ಗಳು ತರಬೇಕು. ಹಾಗೆ ಐಟಮ್ಸ್ ತಗೊಂಡು ನಾನು ಚಿಕನ್ ತಗೊಂಡು ಹಾಗೆ ಹೋಗೋಣ ಅಂತ ಹೋಗ್ತಿದ್ದೀವಿ ಗೈಸ್. ಬರೀ ಚಿಕನ್ ಅಂಗಡಿ ಡೈರೆಕ್ಟಾಗಿ ಸಿಗೋಣ, ಚಿಕನ್ ತಗೋತಿದ್ದೀನಿ. ಬರೀ ಚಿಕನ್ ತಗೋಣ ಅಂತ ಫಸ್ಟ್. ನೋಡಿ ಗೈಸ್, ಚಿಕನ್ ತಗೋತಿದ್ದೀನಿ, ಡೈರೆಕ್ಟ್ ಕೋಳಿನೇ ತೆಗಿಸ್ತಿದ್ದೀನಿ. ಈಗ ರೆಡಿ ತಗೊಂಡ್ರೆ ಸುಮ್ಮನೆ ಲೇಟ್ ಆಗುತ್ತೆ ಅಂತ ಕೋಳಿನೇ ತೆಗೆದ್ಬಿಟ್ಟು ಮಾಡಿಸ್ತಾ ಇದ್ದೀನಿ. ಕಟ್ಟಾಗೈತೆ. ಏನಿಲ್ಲ ಗೈಸ್, ಕರ್ಕೊಂಡು ನಮ್ಮ ಅಮ್ಮಂಗೆ ಕರ್ಕೊಂಡು ಚಿಕನ್ ತಗೊಂಡಾಗೈತೆ ಗೈಸ್. ನಮ್ಮ ಅಮ್ಮಂಗೆ ಕರ್ಕೊಂಡು ಹೋಗೋದು ಅಷ್ಟೇ ಕೆಲಸ. ಇನ್ನೊಂದು ವಿಷಯ ಏನಂದ್ರೆ ನಮ್ಮ ಅಮ್ಮನೇ ಅಡುಗೆ ಮಾಡುತ್ತಂತೆ. ಮುಂದಿನ ಬ್ಲಾಗೆಲ್ಲ ನಮ್ಮ ಅಮ್ಮನೇ ಮಾಡ್ಕೊಂಡು ಹೋಗೋದು, ಓಕೆನಾ. ಮತ್ತು ಇನ್ನೊಂದು ವಿಷಯ ಏನಂದರೆ ಇವತ್ತು ನಮ್ಮ ಚಿಕ್ಕಿನ ಮಕ್ಕಳೆಲ್ಲ ಬಂದಿದ್ದಾರೆ, ಓಕೆನಾ. ಅದು ಸ್ವಲ್ಪ ಡಿಸ್ಟರ್ಬ್ ಇರುತ್ತೆ, ಯಾಕಂದರೆ TV sound, ಗಾಡಿ ಸೌಂಡು, ಗಲಾಟೆ ಸೌಂಡೆಲ್ಲ ಕೇಳೇ ಕೇಳುತ್ತೆ. ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ ಗಾಯ್ಸ್, ಓಕೆನಾ. Okay, bye bye, take care. ಇಲ್ಲ ಅಮ್ಮ ಮಾಡ್ಕೊಂಡು ಹೋಗುತ್ತೆ.
ಫ್ರೆಂಡ್ಸ್, ಇವತ್ತು ಚಿಕನ್ ಗ್ರೇವಿ ಮಾಡ್ತಿರೋದು. ಒಗ್ಗರಣೆಗೆ ಈಗ 3ರಿಂದ 4 ಮೆಣಸಿನ್ಕಾಯಿ ಹಾಕೋತೀವಿ. ಒಗ್ಗರಣೆಗೆ ಬಂದ್ಬಿಟ್ಟು ಇನ್ನೊಂದು 2 ಇದು ಈರುಳ್ಳಿ, 3ರಿಂದ 4 ಸ್ಪೂನು ಎಣ್ಣೆ ಹಾಕ್ಕೋತೀವಿ. ಓಕೆನಾ? ಈಗ ಫಸ್ಟು ಈರುಳ್ಳಿ ಹಾಕ್ಕೋತೀನಿ. ಫಸ್ಟ್ ಹಸಿಮೆಣ್ಸಿನ್ಕಾಯಿ ಹಾಕ್ಕೋತೀನಿ. ಸ್ವಲ್ಪ ಫ್ರೈ ಆಗಬೇಕು ಚೆನ್ನಾಗೆ, ಸ್ವಲ್ಪ ರೋಸ್ಟ್ ಕೆಂಪು ಬರೋಂಗೆ ಹಾಕ್ತಾರೆ. ಗ್ರೇವಿಗೆ ನಾವು ಕಾಯಿ ಹಾಕಲ್ಲ, ಬರೀ ಈರುಳ್ಳಿನೇ ಸ್ವಲ್ಪ ಜಾಸ್ತಿ ರುಬ್ಕೊಂಡು ಪೇಸ್ಟ್ ಮಾಡ್ಕೊತೀವಿ. ಒಂದು ಜಾಸ್ತಿ ಜನ ಇರೋದ್ರಿಂದ ನಮ್ಮ ಮನೇಲಿ ನಾವು ನೆಕ್ಸ್ಟು ಒಂದು 6 ಏಳು ಹಾಕ್ಕೊತಾ ಇದ್ದೀನಿ ಈರುಳ್ಳಿನ. ಹಾಕ್ಕೊತಿದ್ದೀನಿ ಒಂದು ಸ್ಪೂನಷ್ಟು. ರುಚಿಗೆ ತಕ್ಕಷ್ಟು ಉಪ್ಪು.
ಸ್ಟಾರ್ಟ್.
ಈರುಳ್ಳಿ ಪೇಸ್ಟ್ ಆಗಿದೆ.
ಫ್ರೆಂಡ್ಸ್, ಕೆಲವರು ಈರುಳ್ಳಿ ಏನಕ್ಕೆ ನಾವು ಫಸ್ಟ್ ಹಾಕ್ತೀವಿ ಅಂದರೆ, ಕೆಲವೊಂದು ಟೈಮು ನೀಚು ಬರುತ್ತೆ ಅಂತಾರೆ ಚಿಕನ್. ಹಾಗಾಗಿ ಇದು ಈರುಳ್ಳಿ ರುಬ್ಬಿ ಪೇಸ್ಟ್ ಮಾಡಿ ಹಾಕೋದ್ರಿಂದ ಗ್ರೇವಿನೂ ಜಾಸ್ತಿ ಆಗುತ್ತೆ, ಮತ್ತು ಸ್ವಲ್ಪ ನೀಚು ಅಂಥವೆಲ್ಲ ಇದ್ದರೆ ಅದನ್ನೆಲ್ಲ ಕಮ್ಮಿ ಮಾಡುತ್ತೆ, ಚೆನ್ನಾಗಿ ಒಂದು ಒಳ್ಳೆ ಟೇಸ್ಟ್. ಫ್ರೆಶ್ ಆಗಿ ಮನೆಯಲ್ಲೇ ಧನಿಯಾ ಚೆನ್ನಾಗಿ ಹುರಿದ್ಬಿಟ್ಟು ಪೌಡ್ರ್ ಮಾಡ್ಕೊತಾ ಇದ್ದೀನಿ. ಫ್ರೆಂಡ್ಸ್, ಯಾಕೆ ಫ್ರೆಂಡ್ಸ್ ಇದು ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಯಾಕೆ ಗ್ರೀನ್ ಇದೆ ಅಂದ್ಕೊಂಡ್ರೆ, ನಾನು ಕೊತ್ತಂಬರಿ ಸೊಪ್ಪು ಹಾಕಿ ರುಬ್ಕೊಂಡಿದ್ದೀನಿ. ಒಂದು 2 ಸ್ಪೂನಷ್ಟು ಹಾಕ್ಕೊತಾ ಇದ್ದೀನಿ, ಟೀ ಸ್ಪೂನಷ್ಟು. ಅದು 1 ಸ್ಪೂನು. 1 ಸ್ಪೂನ್ ಚಕ್ಕೆ ಲವಂಗ ಪೌಡ್ರು, biryani ಮಸಾಲ ಪೌಡ್ರ್ ಒಂದು ಹಾಕ್ಕೊತಾ ಇದ್ದೀನಿ. ಪೌಡ್ರನ್ನ ಹಾಕ್ಕೊತಿದ್ದೀನಿ, ಅದೊಂದು 2 ಸ್ಪೂನಷ್ಟು ಹಾಕ್ಕೊತಿದ್ದೀನಿ, 1.5 ಸ್ಪೂನಷ್ಟು ಇದೆ ಫ್ರೆಂಡ್ಸ್, ಸಾರಿ 1 ಸ್ಪೂನ್ ಹಾಕ್ಕೊತೀನಿ. ನಮ್ಮ ಮನೇಲಿ ಸ್ವಲ್ಪ ಖಾರ ಇರೋದ್ರಿಂದ ನಾನು ಒಂದೇ ಸ್ಪೂನ್ ಹಾಕ್ಕೊತಾ ಇದ್ದೀನಿ. 2 ಟೊಮೆಟೊ ರುಬ್ಕೊಂಡು ಪೇಸ್ಟ್ ಮಾಡ್ಕೊಂಡಿದ್ದೀನಿ ಅಲ್ವಾ. ನಮಗೆ ಈಗ ಸ್ವಲ್ಪ ಇನ್ನೊಂದು ಸ್ವಲ್ಪ ಫ್ರೈ ಆಗಬೇಕು. ಫ್ರೆಂಡ್ಸ್, ಒಂದು ಲೋಟ ನೀರು ಹಾಕ್ತಾಯಿದ್ದೀನಿ. Okay.
2,000 years later.
Chicken fry ready ಆಗೈತೆ ಗೈಸ್. ಬಾಯ್.